ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲೇನಿ ಮಾಡಿಲ್ಲ ನನ್ನ ಮನಸ.
ಆನೆ ಮಾಡ.
ಮಾಡಲೆಂಗ ಗೆಳೆಯ ನಿನಗ ಮೋಸ, ಮಾಡಲೆಂಗ ಗೆಳೆಯ ನಿನಗ ಮೋಸ.
ಹಲೋ. ಬಾಳೆ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಒಳ್ಳೆ ಒಗತಾನ ಗೆಳತಿನಿಂದ. ಜಗ್ ಜಗಳ ಹಚ್ಚ ಬ್ಯಾಡ ಚಿಮುಡಕ ಬಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ.
ಮನ್ಯಾಗ ದಿನವೋ ಜೋಜ, ಹೊಟ್ಟೆಗಿಲ್ಲ ಅನ್ನದಾಗ, ಕೂಡ ಬೈತಾರ ನಲಿಗೋಳ, ಹೊಟ್ಯಾಗ ಬೆಂಕಿ ಹತ್ತೈತಿ, ಹಾಕಬ್ಯಾಡ ಉಪ್ಪಿನ ಹರಳ, ಗೆಳೆಯ ನೀ ಹಾಕಿ ದಂತ ಉಗುಳ.
ಆಹಾ, ಹೌದಾ? ಹೌದ್ ಹೌದು ಹಾ
ದಾಟಿದ್ರಲ್ಲೋ ನಾನು ಜಾತಿ ಮಗಳ, ದಾಟಿದ್ರಲ್ಲೋ ನಾನು ನಮ್ಮಪ್ಪನ ಮಗಳ.
ಹೌದು. ಬಯಲಲ್ಲಿ ಬಯಲಾಯಿತು, ಬೆಳಕು ಹೋಗಿ ಕತ್ತಲೆ ಕವಿತು, ಮೈಲಾರಿ ಮುತ್ತು ಕಣ್ಣೀರಿನ ಹೊಳೆ ಹರಿದು ಹೋಯಿತು, ನೀರಿನ ಹೊಳೆ ಹರಿದು ಹೋಯಿತು. ಹೇಳಬ್ಯಾಡ ನನ್ನ ಮುಂದ ಸುಳ್ಳ, ಕರಗುದುಲ್ಲ ನನ್ನ ಕಳ್ಳ, ಹೊಸದಾಗಿ ನೀ ಹೋದ ಮ್ಯಾಲ ಅವ ಹೆಂಗ ಬಿಡತನ ಹೇಳ. ಏನಾರ ಹೇಳಿರ ಗೆಳತಿ ನಂಬಾಕ ನಾನಲ್ಲ ಮಳ್ಳ, ಮಂದ್ಯಾಗ ಹಿಡದಿ ಗಂಡನ ಬಳ್ಳ. ಆದಂಗಾತ ನನ್ನ ಮರೆತ ಬಾಳ, ಆದಂಗಾತ ನನ್ನ ಮರೆತ ಬಾಳ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲೇನಿ ಮಾಡಿಲ್ಲ ನನ್ನ ಮನಸ.
ಎಲ್ಲ ಸುಳ್ಳ ಸುಳ್ಳ. ಆನಿ ಮಾಡ. ಹಲೋ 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 ಅಣ್ಣ, ಎಫ್ ಆರ್ ಐತಿಲ್ಲ ಇಲ್ಲ ಇಲ್ಲ.
ಮಾಡಲೆಂಗೋ ಮೈಲಾರಿ ನಿನಗ ಮೋಸ, ಮಾಡಲೆಂಗೋ ಹುಡುಗ ನಿನಗ ಮೋಸ.
ಹೌದ್
ನಡಿ ಹೋಗ ಹೋಗ ದೇವರ ಗುಡಿ, ತಪ್ಪಿದ್ದೆ ನನ್ನ ಬಡಿಯ, ನಾನಾಗ ಮೀಸಲು ತುಂಬಿ ಕಳಿಸ್ಯಾರ ಹಿಡ್ದ ಹಿಡ್ದ ಬೆಂಕಿ
ಒಂಬ ಕಡದ ಬಿಡ್ತೀನಿ ನಾವಲ್ಲ. ಹಾ ಹೌದು.
ನಿನ್ನ ಒಡೆಯ.
ನೋಡಿ ಏನಂತ ನೋಡ್ರಿ,
ಇಲ್ಲಂದ್ರ ಮಣ್ಣಾಗಿ ಹೋಗತೇನ ಗೆಳೆಯ, ಇಲ್ಲಂದ್ರ ಮಣ್ಣಾಗಿ ಹೋಗತೇನ ಗೆಳೆಯ.
ಹೋಗ್ಬಿಡಿ, ಪುಣ್ಯ ಬರುತ್ತೆ. ಬಾಳೆ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಒಳ್ಳೆ ಒಗತಾನ ಗೆಳತಿನಿಂದ.
ಬರ ಮತ್ತೇನ್ ಮಾಡೋದು?
ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ. ಭಗತಿಯಾಕ ದೇವರ ಗುಡಿಯ ಗಟ್ಟಿ ಇದ್ರ ಹೋಗೋನು ನಡಿಯ, ಕಡದಾರ ಕಡಿಯಲಿ ನನ್ನ ಕಟ್ಟಿದಂತ ತಾಳಿ ತೆಗಿಯ, ಅದರಾಗಲಿ ಬೆಂಕಿಯ ಮಳಿಯ, ಕೈ ಬಿಡುದಿಲ್ಲ ಈ ನಿನ್ನ ಗೆಳೆಯ, ದಾಟೋನು ಗೆಳತಿ ಜೀವನ ಹಳಿಯ.
ಸುಳ್ಳು
ಕೊಡಸತನ ನಿನಗ ಬಂಗಾರ ಬಳಿಯ, ಕೊಡಸತೇನ ನಿನಗ ಪ್ಲಾಸ್ಟಿಕ್ ಬಳಿಯ.
ಚಿಕ್ಕಿ ಚಿಕ್ಕಿ ಬಳಿ ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ನನ್ನ ಮನಸ.
ಎಲ್ಲ ಸೊಳ ಸೊಳ ಅಣಿ ಮಾಡ.
ಮಾಡಲೆಂಗ ಹುಡುಗ ನಿನಗ ಮೋಸ, ಮಾಡಲೆಂಗ ಗೆಳೆಯ ನಿನಗ ಮೋಸ.
Thank you.
Thank you, thank you.
ನೀವು ಮೋಸ ಮಾಡ್ಲಿಲ್ಲ ಅಂದ್ರೆ ಉತ್ತರ ಕರ್ನಾಟಕದ ಎಷ್ಟು ಜಾನಪದ ಅದಕ್ಕೆ ಬಗ್ಗಾಕ್ ಬರ್ತಿದ್ವು ನಾವು.
ಏನ್ ಹುಡುಗಿಯರ ಅಟ್ಟ ಮೋಸ ಮಾಡ್ತಾರೆ, ಹುಡುಗರು ಯಾರು ಮೋಸನ ಮಾಡಂಗಿಲ್ಲ ಏನ?
ಅಪ್ಪಿ, ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ. ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ. ಹುಡುಗರು ಜೀವನದಾಗ ಹುಡುಗಿಯರು ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತಿ. ಹೌದಿಲ್ಲಣ್ಣ?
ಹಂಗೇನಿಲ್ಲ, ಎವ್ರಿ ಟೈಮ್ ಏನ್ ಹುಡುಗಿಯರ ಮೋಸ ಮಾಡಂಗಿಲ್ಲ.
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ,
ಸುಷ್ಮಿತಕ್ಕ,
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹಾ, ನಮ್ಮಂತ ಹುಡುಗಿಯರ್ ನೋಡ್ರೆ ನಿಮ್ಮಂತ ಹುಡುಗರಿಗೆ ಬೆಲೆ.
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ನಿಮ್ಮಂತ ಹುಡುಗಿಯಾರಿಗೊಂದು ಬೆಲೆ.
ನನ್ನ ಪರವಾಗಿ ಅಕ್ಕ ಅದಾಳ, ಅಕ್ಕ ಮಾತಾಡ್ತಾಳ.
ಅಕ್ಕ ಬರೋದು ಬಿಟ್ಟ
ಇವೆಲ್ಲ ಮಾತಾಡ್ತಾವ ಅಷ್ಟ, ಮನ್ಯಾಗ ಬಂದು ಮುದ್ರಕೊಂಡ ಕೂತ್ಕೋಬೇಕು
ಯಾರು
ಹಾ
ನೀವ ಗಂಡ ಮಕ್ಳು.
ಕಾಡಲ್ಲಿದ್ರು ಹುಲಿನ, ನಾಡಲ್ಲಿದ್ರು ಹುಲಿನ, ಊರ್ ಹೊರಗಿದ್ರು ಹುಲಿನ, ಊರ್ ಹೊರಗಿದ್ರು ಹುಲಿ ಹುಲಿನ. ಹೌದಿಲ್ರಿ ಅಣ್ಣ?
ಏ ಟೇಸ್ದಾಗಿದ್ರ ಅಷ್ಟ ಹುಲಿ ಹುಲಿ.
ಹಾ, ಮನಿಗ್ ಹೋದ್ಮೇಲೆ ಇಲ್ಲಿ.
ಮಗ ಬೇಡ, ಸುಮ್ನೆ ಇಲ್ಲಿ ನಿಂತ್ಕೊಂಡ್ ಹೇಳ್ಕೋಬೇಕಷ್ಟೇ.
ಅಣ್ಣ ನೀ ಮಗ್ಲೈತಿ ಹೆದರ್ತೀನಿ, ನಂದು ಬಹಳ ದೂರ ಐತಿ, ನಾ ಹೆದರಲ್.
ಏ ಇನ್ನೇನು ಮುಗಿಯಾಕ ಬಂತ, ಮನಿಗ್ ಬರ್ಬೇಕಲ್ಲ.
ನಂದಂತೂ ಬಿಟ್ಟ ಬಂದಿನ.
ಅಣ್ಣ ಮನಿಗ್ ಹೋದ್ರಿ ಇಲ್ಲ ಅಣ್ಣ, ನಮ್ದು ಅಪ್ ಟು ಮೈಸೂರಾಗ ಐತಿ ಈಗ.
ಹೌದಾ? ಏ ರಾಜಾಹುಲಿ ಅದಕ್ಕೆ ಇಷ್ಟು ನಿಗರಾಡಕತ್ತಾನ. Okay, thank you.
ಮೊದಲ ಉತ್ತರ ಕರ್ನಾಟಕದ ಗೊತ್ತಿದ್ದಿಲ್ಲ ಸುಷ್ಮಾ ಅಕ್ಕ. ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ. ಲವ್ ಮಾಡೋ ಹುಡುಗಿ ಅವ್ವ ಅಪ್ಪಗೆ ಹೆದರ್ತೀವಿ ನಾವು ಮಕ್ಳು. ಮನಸ್ಸು ಮಾಡಿದ್ರೆ ಹೊತ್ತೊಂಬರಕ್ಕೂ ರೆಡಿ. ಫಾರ್ ಎಕ್ಸಾಂಪಲ್ ಅಣ್ಣ
ಮಗ ಒತ್ಕೊ ಬರಕೇನೋ ರೆಡಿ, ಆದ್ರೆ ಬರ್ಬೇಕಲ್ಲ ಅವರು.
ಮಾ ಹಣ ಬರ್ಲಿಲ್ಲ ಅಂದ್ರೆ ಕಟ್ಟಿ ತೊಗೊಂಬರ್ತೀವಿ ನಾವು.
ಏ ಬೇಡ ಬೇಡ.
ಬೇಕಾದ್ರೆ ಒಮ್ಮೆ ಬೆಳಗಾವ್ ಮಂದಿ ತೊಡಿ ನೋಡಿ ಗೊತ್ತಾಗತ್ತೆ. Thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. Thank you, thank you so much, thank you.
Thank you, thank you.
ಕೊಡ ಡಿಜೆ, ಇದು ಒಂದು ಮನಗಂಡ ಕೊಡ್ತೀನಿ.
ಹಾ ಆ, ಎಲ್ಲರಿಗೂ ಧನ್ಯವಾದಗಳು. ಆ, ನಮ್ಮನ್ನ ಅಲ್ಲಿಂದ ಇಲ್ಲಿ ಕರೆಸಿದ್ದಕ್ಕೆ. ಆ, ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಹಿರಿಚಿಮ್ಮಡಿಯವರು ಸಂಯುಕ್ತ ಆಶ್ರಯದಲ್ಲಿ ಅರುಣೋದಯ
ಹಾಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಹಾಗೆ.
ವತಿ.